ನಮಸ್ಕಾರ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿ ಸುಖವಾಗಿ ಬದುಕಬೇಕು ಅನ್ನೋದೇ ನನ್ನ ನಿಷ್ಕಲ್ಮಶ ಭಾವನೆ. ಇವತ್ತಿನ ವಿಷಯ, ಯಾವ ಹೆಂಗಸರಿಗೆ ಗಂಡನ ಪ್ರೀತಿ, ಕಾಳಜಿ ಮತ್ತೆ ನನ್ನ ಪತ್ನಿ ಮಕ್ಕಳು ಅನ್ನೋ ಅಟ್ಯಾಚ್ಮೆಂಟ್ ಇರೋದಿಲ್ವೋ ಅಂಥವರಿಗಾಗಿ ಹೇಳಿ ಮಾಡಿಸಿದಂಥ ಅಖಂಡ ಪತಿ ಆಕರ್ಷಣಾ ವ್ರತ ಇದು. ಇದನ್ನ ಶ್ರದ್ಧಾಭಕ್ತಿಯಿಂದ ಮಾಡಿದರೆ ಪತಿಯ ಪ್ರೀತಿ ಪ್ರೇಮದ ಜೊತೆಗೆ ಪತಿಯ ಆಯುಷ್ಯ ಹೆಚ್ಚಿ ಸುಮಂಗಲಿಯರಾಗಿ ಸ್ವರ್ಗ ಸೇರುವ ಭಾಗ್ಯ ಸಿಗುತ್ತೆ. ಅಂದ್ರೆ ಮುತ್ತೈದೆಯ ಸೌಭಾಗ್ಯ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಮತ್ತೆ ಬಂಧು ಮಿತ್ರರಿಗೂ ಹಂಚಿ. ನಮ್ಮ ಪುರಾಣ ಪುಣ್ಯ ಕಥೆಗಳ ಪ್ರಕಾರ ಮುತ್ತೈದೆಯಾಗಿ ದೇಹವನ್ನು ತೊರೆದವರಿಗೆ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತಾರೆ. ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಸ್ವರ್ಗಕ್ಕೆ ಹೋಗಬೇಕು ಅನ್ನೋದೇ ತಾನೇ ಬಯಕೆ. ಅದಕ್ಕೆ ತಾನೇ ಸುಗುಣವಂತರಾಗಿ ಬದುಕೋದು. ಯಾರಿಗೆ ತಾನೇ ನರಕಕ್ಕೆ ಹೋಗೋ ಇಚ್ಛೆ ಇರುತ್ತೆ ನೀವೇ ಹೇಳಿ? ಹಾಗೆ ಸುಲಭವಾಗಿ ಸ್ವರ್ಗ ಪ್ರಾಪ್ತಿ ಮಾಡಿಕೊಳ್ಳಬಹುದಾದ ವ್ರತ ಅಂತಂದ್ರೆ ವಟ ಸಾವಿತ್ರಿ ವ್ರತ. ಇದು ಸುಲಭವಾದ ಮಾರ್ಗ ಮತ್ತೆ ನಮ್ಮ ಪ್ರತೀತಿ ಕೂಡ. ಈ ವ್ರತದ ಬಗ್ಗೆ ಒಂದು ಸತ್ಯಕಥೆ ಇದೆ. ಮಹಾಭಾರತದ ವನಪರ್ವದಲ್ಲಿ ಈ ವ್ರತದ ಉಲ್ಲೇಖ ಇದೆ. ಮುದ್ರಾದೇಶದ ಮಹಾರಾಜ ಅಶ್ವಪತಿ ಮತ್ತೆ ಮಾಲತಿ ಈ ದಂಪತಿಗಳಿಗೆ ದಾನ, ಧರ್ಮ, ವ್ರತ, ನಿಯಮ, ನಿಷ್ಠೆಗಳನ್ನ ಸದಾ ಆಚರಿಸ್ತಾ ಸುಭಿಕ್ಷವಾಗಿ ರಾಜ್ಯಭಾರ ನಡೆಸ್ತಾ ಇರ್ತಾರೆ. ಆದ್ರೆ ಬೇಕಾದಷ್ಟು ಸತ್ಕಾರ್ಯಗಳನ್ನ ಮಾಡ್ತಾ ಇದ್ರು ಇವರಿಗೆ ಮಕ್ಕಳಿರ್ಲಿಲ್ಲ. ಗುರು ಮಾರ್ಗದರ್ಶನದ ಹಾಗೆ ಪ್ರತಿದಿನ ಸೂರ್ಯ ಪೂಜೆ ಮಾಡಿ ಸೂರ್ಯ ದೇವರ ಒಳಗಿರುವ savitri ಮಾತೆಯನ್ನ ಲಕ್ಷ ಗಾಯತ್ರಿ ಜಪ ಮಾಡಿ ಅದಕ್ಕೆ ತಕ್ಕ ಯಜ್ಞಗಳನ್ನ ಮಾಡಿಸ್ತಾ ಹೀಗೆ ಹದಿನೆಂಟು ವರ್ಷಗಳ ಕಾಲ ಭಕ್ತಿ, ಶ್ರದ್ಧೆ, ಕಠಿಣ ವ್ರತಾಚರಣೆಗಳನ್ನ ಮಾಡಿದಾಗ ಅವರಿಗೆ ಸುರ ಸುಂದರಳಾದ ಸುಗುಣವಂತಳಾದ ಹೆಣ್ಣು ಮಗುವೊಂದು ಹುಟ್ಟುತ್ತೆ. ಆ ಮಗುವಿಗೆ savitri ಅಂತ ನಾಮಕರಣ ಮಾಡ್ತಾರೆ. ಆ ಕನ್ಯೆ ಸುಶೀಲಳಾಗಿ ದೇವತಾ ಸಮಾನಳಾದ ರೂಪ ಲಾವಣ್ಯ ತೇಜಸ್ಸಿನಿಂದ ಅತ್ಯಂತ ಸುಂದರವಾಗಿ ಹದಿನಾರು ವರ್ಷದವಳಾಗ್ತಾಳೆ. ಅಂದ್ರೆ ಆಕೆಗೆ ಮದುವೆಯ ಸಮಯ ಪ್ರಾಪ್ತವಾಗುತ್ತೆ. ಆಗ savitri ವನವಿಹಾರಕ್ಕೆ ಅಂತ ಹೋದಾಗ ಕಾಡಿನಲ್ಲಿ ಒಂದು ಕುಟೀರ ಕಾಣಿಸುತ್ತೆ. ಒಳಗೆ ಹೋಗಿ ನೋಡಿದ್ರೆ ಅಲ್ಲಿ ವ್ಯೋಮಸೇನ ಅನ್ನುವಂಥ ಮಹಾರಾಜ ತನ್ನ ರಾಜ್ಯವನ್ನ ಕಳೆದುಕೊಂಡು ತನ್ನ ಪತ್ನಿ ಮತ್ತೆ ಮಗನ ಜೊತೆ ಆ ಕುಟೀರದಲ್ಲಿ ವಾಸವಿರ್ತಾರೆ.
ವ್ಯೋಮಸೇನನಿಗೆ ಕಣ್ಣು ಕಾಣಿಸೋದಿಲ್ಲ. ಇವನ ಮಗನ ಹೆಸರು ಸತ್ಯವಾನ್. ಇವನು ಅತ್ಯಂತ ಸ್ಫುರದ್ರೂಪಿ ಮತ್ತೆ ಸುಶೀಲವಂತನು. ಅವನನ್ನ ನೋಡಿದ ತಕ್ಷಣ ಸಾವಿತ್ರಮ್ಮನ ಮನಸ್ಸಿನಲ್ಲಿ ಇವರೇ ನನಗೆ ಸರಿಯಾದ ಅನುರೂಪವಾದ ವರ ಅಂತ ನಿರ್ಧರಿಸಿಬಿಡ್ತಾಳೆ. ನಂತರ ಅವಳು ಅರಮನೆಗೆ ಬಂದು ತಂದೆಯ ಹತ್ತಿರ ತನ್ನ ನಿರ್ಧಾರವನ್ನು ತಿಳಿಸ್ತಾಳೆ. ಆದರೆ ತಂದೆ ಅಶ್ವಪತಿ ತನ್ನ ಮಗಳನ್ನ ರಾಜವೈಭೋಗದಲ್ಲಿ ಬೆಳೆಸಿ ಹೇಗೆ ಆ ಕುಟೀರದಲ್ಲಿರೋರಿಗೆ ಮದುವೆ ಮಾಡಿಕೊಡೋದು ಅಂತ ಚಿಂತೆಗೀಡಾಗ್ತಾರೆ. ಆದರೆ ಹಠ ಬಿಡದ savitri ತಾನು ಮದುವೆ ಆದರೆ ಅವನನ್ನೇ ಆಗೋದು, ಇಲ್ಲವಾದ್ರೆ ನಾನು ಮದುವೆನೇ ಆಗೋದಿಲ್ಲ ಅಂತ ಹಠ ಹಿಡಿದು ಕೂರ್ತಾಳೆ. ಅಷ್ಟರಲ್ಲಿ ತ್ರಿಲೋಕ ಸಂಚಾರಿಗಳಾದ ನಾರದರು ಬರ್ತಾರೆ. ಎಲ್ಲಾ ವಿಷಯವನ್ನ ತಿಳಿದ ನಾರದರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಸತ್ಯವಾನನು ಅಲ್ಪಾಯು, ಇನ್ನು ಒಂದು ವರ್ಷಕ್ಕೆ ಮರಣ ಹೊಂತಾನೆ ಅಂತ ಹೇಳ್ತಾರೆ. ಆಗ savitri, ನಾನು ಮನಸಾರೆ ಒಪ್ಪಿ ಮನಸ್ಸಿನಲ್ಲೇ ವಿವಾಹ ಮಾಡ್ಕೊಂಡಿದ್ದೀನಿ, ಇವನನ್ನ ಬಿಟ್ಟು ನಾನು ಬದುಕಲಾರೆ, ಬೇರೆಯವರನ್ನ ಮದುವೆ ಮಾಡಿಕೊಳ್ಳಾರೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ನಾರದ ಮುನಿಗಳೇ ಅಂತ ಅಂಗಲಾಚಿ ಬೇಡಿಕೊಳ್ತಾಳೆ. ಆಗ ನಾರದರು ಸಾವಿತ್ರಿಗೆ ಬಾಲ ತ್ರಿಪುರ ಸುಂದರಿ ವ್ರತವನ್ನ ಮತ್ತೆ ವಟವೃಕ್ಷದ ವ್ರತಾಚರಣೆಯನ್ನ ಉಪದೇಶ ಮಾಡ್ತಾರೆ. ಅತೀವವಾದ ಮನಸ್ಥೈರ್ಯದಿಂದ savitri ಅಲ್ಪಾಯುವಾದ ತನ್ನ ಪತಿಯ ವಿಧಿ ನಿಯಮವನ್ನು ತಪ್ಪಿಸೋದಕ್ಕೆ ನಿಯಮ, ನಿಷ್ಠೆ, ಭಕ್ತಿ, ಶ್ರದ್ಧೆಗಳಿಂದ ದೀಕ್ಷೆ ಪಡೆದಂತಹ ವ್ರತಾಚರಣೆಯನ್ನ ಬಹಳ ನಿಯಮ ನಿಷ್ಠೆಯಿಂದ ಶ್ರದ್ಧಾಭಕ್ತಿಗಳಿಂದ ಒಂದು ವರ್ಷಗಳ ಕಾಲ ಮಾಡಿ ನಂತರ ಬಂದ ತ್ರಯೋದಶಿ, ಚತುರ್ದಶಿ ಮತ್ತೆ ಅಮಾವಾಸ್ಯೆ ಈ ಮೂರೂ ದಿನವೂ ಸಂಕಲ್ಪ ಮಾಡಿ ಉಪವಾಸ ಇದ್ದು ವಟವೃಕ್ಷದ ಕೆಳಗೆ ವ್ರತ ಮಾಡ್ತಾಳೆ. ಮಾರನೆಯ ದಿನ ಸತ್ಯವ್ರತನ ಆಯುಷ್ಯದ ಕೊನೆಯ ದಿನ. ಆದರೂ ಈ ವಿಷಯ ತನಗೆ ಮಾತ್ರ ತಿಳಿದಿದ್ರು savitri ಅದನ್ನ ಯಾರಿಗೂ ತಿಳಿಸದೆ ಸತ್ಯವ್ರತ ಕಾಡಿಗೆ ಪೂಜಾದ್ರವ್ಯ, ಹಣ್ಣು ಹಂಪಲುಗಳನ್ನು ತರೋದಕ್ಕೆ ಹೊರಟಾಗ ತಾನು ಜೊತೆಗೇ ಬರ್ತೀನಿ ಅಂತ ಹಿಂದೆನೇ ಹೊರಡ್ತಾಳೆ. ಆ ದಿನ ಸತ್ಯವಾನ್ ಕಾಡಿನಲ್ಲಿ ಸುಸ್ತಾಗಿದೆ ಅಂತ ಹೇಳಿ ಪತ್ನಿಯ ತೊಡೆಯ ಮೇಲೆ ಮಲಗ್ತಾನೆ. ಅಂದಿಗೆ ಅವನ ಆಯಸ್ಸು ಮುಗಿದ ಕಾರಣ ಯಮಧರ್ಮರಾಯರೇ ಸದ್ಗುಣ ಸಂಪನ್ನರಾದ ಸತ್ಯವಾನ್ನನ್ನ ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ. ಮಹಾನ್ ಪತಿವ್ರತೆ ದೈವಭಕ್ತಳಾದ ಸಾವಿತ್ರಿಗೆ ಯಮಧರ್ಮರಾಯರು ಬಂದದ್ದು ಕಾಣಿಸುತ್ತೆ. ಆಗ ಏನ್ ಮಾಡ್ತಾಳೆ, ಹೇಗೆ ಪತಿಯ ಪ್ರಾಣವನ್ನ ಹಿಂಪಡಿತಾಳೆ? ಮತ್ತೆ ಈ ವ್ರತವನ್ನ ಮಾಡುವ ಸಂಪೂರ್ಣ ನಿಯಮಗಳನ್ನ ಚಾಚು ತಪ್ಪದೆ ನಮ್ಮ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತಪ್ಪದೆ ಆ ವಿಡಿಯೋವನ್ನ ನೋಡಿ ನೀವು ಕೂಡ ವ್ರತವನ್ನ ಆಚರಿಸಿ. ಅದೇ ದಿನ ತಪ್ಪದೆ ಈ ಕಥೆಯನ್ನ ಸಹ ಓದಬೇಕು ಅಥವಾ ಕೇಳಿಸ್ಕೊಳ್ಬೇಕು. ಆಗ ಮಾತ್ರ ಈ ವ್ರತದ ಸಂಪೂರ್ಣ ಶುಭ ಫಲಿತಾಂಶ ಸಿಕ್ಕೇ ಸಿಗತ್ತೆ. ನಮಸ್ಕಾರ. ಜೈ ಯಮಧರ್ಮರಾಯರಿಗೆ.